Hello friends, welcome to Vindhya Acharya's Kitchen. Friends, ನಾನು ಇವತ್ತು ಹೆಸರು ಬೇಳೆಯಿಂದ ಒಂದು ಟೇಸ್ಟಿಯಾದ ಪೂರಿಯನ್ನು ಮಾಡ್ತಾ ಇದ್ದೇನೆ. ತಿನ್ನಲಿಕ್ಕಂತೂ ತುಂಬ ಟೇಸ್ಟಿಯಾಗಿರ್ತದೆ. ನೀವಂತೂ ಟ್ರೈ ಮಾಡಲೇಬೇಕಾದ ರೆಸಿಪಿ ಇದು. ಇದು ಮಾಡಲಿಕ್ಕೂ ತುಂಬ ಸುಲಭ. ಈಗ ಈ ಟೇಸ್ಟಿಯಾದ ರೆಸಿಪಿಯನ್ನು ಹೇಗೆ ಮಾಡೋದಂತ ನೋಡುವ. ನೋಡಿ, ಒಳಗೆಲ್ಲ ನಾವು ಹಾಕಿದ ಹೆಸರುಬೇಳೆ ಸ್ಟಫಿಂಗ್ ಎಷ್ಟು ಚೆನ್ನಾಗಿ ಟೇಸ್ಟಿಯಾಗಿ ಕಾಣ್ತಾ ಉಂಟು. ಮತ್ತು ಇದು ಎಷ್ಟೊತ್ತಾದರೂ, ಅಂದರೆ ನೀವು ಪೂರಿಯನ್ನು ಕಾಯಿಸಿ ಸುಮಾರು ಹೊತ್ತಾದರೂ ಇದೇ ಥರ ಉಬ್ಬೇ ಇರ್ತದೆ, ಚಟ್ಟೆ ಆಗೋದಿಲ್ಲ. ನೋಡಿ, ಈ ಥರ ಉಬ್ಬಿದ ಪೂರಿಯನ್ನು ಸ್ವಲ್ಪ ಕ್ರಿಸ್ಪಿಯಾಗಿ, ಸ್ವಲ್ಪ ಸಾಫ್ಟಾಗಿ, ಒಳಗಡೆ ಸಾಫ್ಟಾಗಿ ಹೊರಗಡೆ ಕ್ರಿಸ್ಪಿಯಾಗಿ ತುಂಬ ಟೇಸ್ಟಿಯಾಗಿರ್ತದೆ. ಈ ಟೇಸ್ಟಿಯಾದ ರೆಸಿಪಿಯನ್ನು, ಪೂರಿಯನ್ನು ಹೇಗೆ ಮಾಡೋದಂತ ನೋಡ್ಕೊಂಡು ಬರುವ. ಅದಕ್ಕಿಂತ ಮೊದಲು ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಅಥವಾ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಫ್ರೆಂಡ್ಸ್, ನಾನಿಲ್ಲಿ ಒಂದು ಕಪ್ನಷ್ಟು ಹೆಸರುಬೇಳೆಯನ್ನು ತಗೊಂಡಿದ್ದೇನೆ. ಇದರಲ್ಲಿ ನೀವು ಹೆಸರುಬೇಳೆಯನ್ನು ನೆನೆಸಬೇಕು ಅಂತೆಲ್ಲ ಏನಿಲ್ಲ, ಇನ್ಸ್ಟೆಂಟಾಗಿ ಮಾಡ್ಬೋದು. ಈಗ ಹೆಸರುಬೇಳೆಯನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ಒಂದು ಸಲ ಚೆನ್ನಾಗಿ ನೀರಲ್ಲಿ ತೊಳೆದುಕೊಳ್ತೇನೆ. ನೀರು ಹಾಕಿ ಚೆನ್ನಾಗಿ ಇದನ್ನು ಒಂದು ಸಲ ತೊಳೆದುಕೊಳ್ತೇನೆ. ಈ ಥರ ಚೆನ್ನಾಗಿ ಇದನ್ನು ತೊಳೆದುಕೊಂಡ ನಂತರ ಇದನ್ನು ನಾನು ಒಂದು ಕುಕ್ಕರಿಗೆ ಹಾಕಿ ಒಂದು ಕಪ್ಪಿಗೆ ಎರಡು ಕಪ್ನಷ್ಟು ನೀರನ್ನು ಹಾಕಿ ನಾನು ಕುಕ್ಕರಲ್ಲಿ ಇದನ್ನು ಮೂರು ವಿಸಿಲ್ ಬರುವಷ್ಟು ಬೇಯಿಸಿ ಬೇಯಿಸ್ಕೊಳ್ತೇನೆ. ಆಗ ನಿಮಗೆ ಎಕ್ಸ್ಟ್ರಾ ನೀರನ್ನು ಬಸ್ ಬಸಿದುಕೊಳ್ಬೇಕಂತ ಏನಿರು ಸೋಸಿಕೊಳ್ಬೇಕಂತ ಏನೂ ಅಗತ್ಯ ಇಲ್ಲ. ಒಂದಕ್ಕೆ ಎರಡು ಕಪ್ನಷ್ಟು ನೀರನ್ನು ಹಾಕ್ಕೊಂಡ್ರೆ ಸಾಕಾಗ್ತದೆ, ಅಥವಾ ಒಂದಕ್ಕೆ ಒಂದೂವರೆ ಕಪ್ನಷ್ಟು ನೀರನ್ನು ಹಾಕ್ಕೊಂಡ್ರೂ ಸಾಕಾಗ್ತದೆ. ಈಗ ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ ಬೇಯಲಿಕ್ಕೆ ಇಟ್ಟಿದ್ದೇನೆ, ವಿಸಿಲ್ ಆಗಲಿಕ್ಕೆ ಇಟ್ಟಿದ್ದೇನೆ. ಅಷ್ಟೊತ್ತು ನಾವು ಪೂರಿಗೆ ಹಿಟ್ಟನ್ನು ಕಲಿಸ್ಕೊಳ್ಳುವ. ನಾನಿಲ್ಲಿ ಒಂದು ಕಪ್ನಷ್ಟು ಮೈದಾ ಹಿಟ್ಟನ್ನು ತಗೊಂಡಿದ್ದೇನೆ. ನೀವು ಬೇಕಾದರೆ ಗೋಧಿ ಹಿಟ್ಟನ್ನು ತಗೊಳ್ಬೋದು, ಅಥವಾ ಮೈದಾ ಮತ್ತು ಗೋಧಿ ಮಿಕ್ಸ್ ಮಾಡಿ ಹಾಫ್ ಹಾಫ್ ತಕೊ ಕಪ್ಪಷ್ಟು ತಗೊಳ್ಬೋದು. ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೇನೆ, ಅಂದರೆ ಒಂದು ಅರ್ಧ ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೇನೆ. ಹಿಟ್ಟಿಗೆ ಉಪ್ಪೆಲ್ಲ ಚೆನ್ನಾಗಿ ಮಿಕ್ಸ್ ಆದ ಮೇಲೆ ಇದಕ್ಕೆ ನಾನು ಒಂದು ನಾಲ್ಕರಿಂದ ಐದು ಸ್ಪೂನಷ್ಟು ರಿಫೈನ್ಡ್ ಆಯಿಲನ್ನು ಹಾಕ್ಕೊಳ್ತಾ ಇದ್ದೇನೆ. ಈಗ ಇದನ್ನು ಹಿಟ್ಟಿಗೆ ನಾವು ಹೀಗೆ ಎಣ್ಣೆ ಹಾಕೊಳ್ಳೋದ್ರಿಂದ ನಮ್ಮ ಪೂರಿ ತುಂಬ ಕ್ರಿಸ್ಪಿಯಾಗಿ ಮತ್ತು ತುಂಬ ಹೊತ್ತುವರೆಗೆ ಉಬ್ಬಿ ಇರ್ತದೆ. ಈಗ ಇದನ್ನು ಚೆನ್ನಾಗಿ ನಾವು ಈ ಥರ ಹಿಟ್ಟಿಗೆ ಮಿಕ್ಸ್ ಮಾಡ್ಕೊಳ್ಬೇಕು. ಎಣ್ಣೆಯನ್ನು ಎಣ್ಣೆಗೆಲ್ಲ ಹಿಟ್ಟಿಗೆಲ್ಲ ಎಣ್ಣೆ ಇಳಿಬೇಕು, ಹಿಡಿಬೇಕು. ಅಷ್ಟವರೆಗೆ ನಾವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಈ ಥರ ಮುಷ್ಟಿ ಹಿಡಿಯುವಾಗ ಅದು ಮುಷ್ಟಿಯಲ್ಲಿ ಗಟ್ಟಿಯಾಗಿ ನಿಲ್ಲಬೇಕು. ಈ ಥರ ಇಷ್ಟೇ ಆದರೆ ಸಾಕು. ಈಗ ಇದಕ್ಕೆ ನಾವು ನೀರು ಹಾಕ್ಕೊಂಡು ಪೂರಿ ಹಿಟ್ಟಿಗೆ ನಾವು ಹೇಗೆ ಕಲಸ್ಕೊಳ್ತೇವೆ ಸ್ವಲ್ಪ ಗಟ್ಟಿಯಾಗಿ ಅದೇ ಥರ ಕಲಸ್ಕೊಂಡ್ರೆ ಆಯಿತು. ಸ್ವಲ್ಪ ಸ್ವಲ್ಪವೇ ನೀರು ಹಾಕ್ಕೊಂಡು ನಾವು ಪೂರಿ ಹಿಟ್ಟಿನ ಹದಕ್ಕೆ ಕಲಸ್ಕೊಳ್ಬೇಕು. ನೋಡಿ, ನಾನು ಸ್ವಲ್ಪ ಸ್ವಲ್ಪವೇ ನೀರು ಹಾಕ್ಕೊಂಡು ಕಲಿಸ್ತಾ ಇದ್ದೇನೆ. ಒಂದೇ ಸಲ ತುಂಬ ನೀರು ಹಾಕ್ಕೊಂಡ್ರೆ ಹಿಟ್ಟು ಪುನಃ ನೀರಾಗ್ತದೆ, ಪುನಃ ಹಿಟ್ಟು ಹಾಕ್ಕೊಳ್ಬೇಕು. ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ನೀರು ಹಾಕ್ಕೊಂಡು ಈ ಥರ ಚೆನ್ನಾಗಿ ಕಲಸ್ಕೊಳ್ಳಿ. ಈಗ ಇದನ್ನು ನಾನು ಕಲಸಿ ಬದಿಗಿಟ್ಕೊಳ್ತೇನೆ.
ನಾನು ಇದನ್ನು ಕಲಸುವಷ್ಟೊತ್ತು ಅಲ್ಲಿ ನನ್ನ ಹೆಸರು ಬೇಳೆ ಬೇಯಿಸಲಿಕ್ಕೆ ಇಟ್ಟಿದ್ದೇನಲ್ಲ, ಅದು ಮೂರು ವಿಸಿಲ್ ಬಂದಿದೆ. ಅದು ತಣ್ಣಗಾಗುವವರೆಗೆ, ಇದು ಫುಲ್ ಕಲಸಿ ಆಗುವಾಗ ಅದು ತಣ್ಣಗಾಗಿರ್ತದೆ. ವಿಸಿಲನ್ನು ಆಫ್ ಮಾಡಿ ಈಗ ತಣ್ಣಗಾದ ಮೇಲೆ ತೆಗೆದುಕೊಂಡಿದ್ದೇನೆ ನೋಡಿ. ಎಕ್ಸ್ಟ್ರಾ ನೀರಿದ್ದರೆ ನೀವು ಸೋಸಿ ತೆಗೆದುಕೊಳ್ಬೋದು. ನನಗೆ ಎಕ್ಸ್ಟ್ರಾ ನೀರಿರಲಿಲ್ಲ, ಹೀಗೆ ಡ್ರೈ ಆಗಿ ಇತ್ತು. ಅದರಿಂದ ಅದನ್ನು ಒಂದು ಪಾತ್ರೆಗೆ ತಗೊಂಡು ನೋಡಿ ಎಷ್ಟು ಸಾಫ್ಟಾಗಿ ಕುಕ್ ಆಗಿದೆ. ನೀವೇನಾದರೂ ಬೇಯಿಸಿದ್ದು ಮೂರು ವಿಸಿಲಲ್ಲಿ ಸಾಫ್ಟ್ ಆಗಲಿಲ್ಲ ಅಂದರೆ ಇನ್ನೊಂದು ವಿಸಿಲ್ ಇಟ್ಟು ಸಾಫ್ಟಾಗಿ ಬೇಯಿಸ್ಕೊಳ್ಳಿ. ಈಗ ಇದನ್ನು ಒಂದು ಮ್ಯಾಶರ್ನ ಸಹಾಯದಿಂದ ಈ ಥರ ಚೆನ್ನಾಗಿ ಮ್ಯಾಶ್ ಮಾಡ್ಕೊಳ್ತಾ ಇದ್ದೇನೆ. ಅಂದರೆ ನಮಗೆ ಪೂರಿ ಮಾಡುವಾಗ ಗಟ್ಟಿ ಗಟ್ಟಿ ಸಿಗಬಾರ್ದು, ನೈಸಾಗಿ ನಾವು ಇದನ್ನು ಈ ಥರ ಮ್ಯಾಶ್ ಮಾಡ್ಕೊಳ್ಬೋದು. ಇಲ್ಲಾಂದರೆ ನೀವು ಮಿಕ್ಸಿಗೆ ಬೇಕಾ ಮಿಕ್ಸಿಗೆ ಬೇಕಾದ್ರೆ ಮಿಕ್ಸಿ ಜಾರಿಗೆ ಬೇಕಾದರೆ ಹಾಕ್ಕೊಂಡು ಈ ಥರ ಗ್ರೈಂಡ್ ಮಾಡ್ಕೊಳ್ಬೋದು. ಇದನ್ನು ಖಾಲಿ ಈ ಥರ ಮಾಡಿಕೊಂಡ್ರೂ ಸಾಕಾಗ್ತದೆ. ಇದು ಚೆನ್ನಾಗಿ ನೈಸಾಗಿ ಮ್ಯಾಶ್ ಆಗ್ತದೆ, ಯಾಕಂದರೆ ಹೆಸರು ಬೇಳು ಚೆನ್ನಾಗಿ ಬೆಂದಿರ್ತದಲ್ಲ, ಅದರಿಂದ ಬೇಗ ಮ್ಯಾಶ್ ಆಗ್ತದೆ. ಈಗ ಇದನ್ನು ಬದಿಗಿಟ್ಕೊಳ್ತೇನೆ. ನಾನಿಲ್ಲಿ ಒಂದು ಪ್ಯಾನಲ್ಲಿ ಮೂರು ಉದ್ದ ಮೆಣಸು ಅಂದರೆ ಒಣಮೆಣಸಿನಕಾಯನ್ನು ಹಾಕ್ಕೊಂಡಿದ್ದೇನೆ. ಇದನ್ನು ಸ್ವಲ್ಪ ಕ್ರಿಸ್ಪಿ ಆಗುವವರೆಗೆ ಹುರ್ಕೊಳ್ಬೇಕು. ನಾನು ಮೊದಲೇ ಸ್ವಲ್ಪ ಮೊದಲೇ ಹುರ್ಕೊಂಡಿರೋ ಮೆಣಸು ಹಾಕಿರೋದ್ರಿಂದ ಜಾಸ್ತಿ ಹುರ್ಕೊಳ್ತಾ ಇಲ್ಲ. ಅದಕ್ಕೆ ನಾನು ಎರಡು ಸ್ಪೂನಷ್ಟು ಕೊತ್ತಂಬರಿ ಕೊತ್ತಂಬರಿ ಬೀಜವನ್ನು ಹಾಕ್ಕೊಂಡು ಇದನ್ನು ಕೊತ್ತಂಬರಿ ಬೀಜ ನಾನಿಲ್ಲಿ ಹುರ್ಕೊಂಡಿಲ್ಲ, ಅದನ್ನು ಚೆನ್ನಾಗಿ ಒಳ್ಳೆ ಪರಿಮಳ ಬರುವವರೆಗೆ ಹುರ್ಕೊಳ್ತಾ ಇದ್ದೇನೆ. ಮೆಣಸು ಮತ್ತು ಕೊತ್ತಂಬರಿ ಎರಡು ಕ್ರಿಸ್ಪಿ ಆಗುವವರೆಗೆ ನಾವು ಹುರ್ಕೊಂಡು ಇದನ್ನೀಗ ಒಂದು ಸಣ್ಣ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ತರಿತರಿಯಾಗಿ ಪೌಡರ್ ಮಾಡ್ಕೊಳ್ಬೇಕು. ನೆನಪಿಟ್ಕೊಳ್ಳಿ, ಇದು ನೈಸಾಗಿ ಪೌಡರ್ ಮಾಡ್ಕೊಳ್ಳಿಕ್ಕಿಲ್ಲ, ನಾವು ತರಿ ತರಿಯಾಗಿ ಪೌಡರ್ ಮಾಡಿಕೊಂಡ್ರೆ ಸಾಕು. ನೋಡಿ ಈ ಥರ ನೋಡಿ, ಚಿಲ್ಲಿ ಫ್ಲೇಕ್ಸ್ ಎಲ್ಲ ಇರ್ತಲ್ಲ ಆ ಥರ ಅಷ್ಟೇ ತರಿ ತರಿಯಾಗಿ ಇದನ್ನು ಪೌಡರ್ ಮಾಡ್ಕೊಳ್ಬೇಕು. ಈಗ ಅದೇ ಬಾಣಲೆಗೆ ನಾನು ಎರಡು ಟೇಬಲ್ ಸ್ಪೂನಷ್ಟು ರಿಫೈನ್ಡ್ ಆಯಿಲನ್ನು ಹಾಕ್ಕೊಂಡಿದ್ದೇನೆ. ಅದಕ್ಕೆ ನಾನೀಗ ಪೌಡರ್ ಮಾಡಿಟ್ಕೊಂಡ ಅಂದರೆ ತರಿ ತರಿಯಾಗಿ ಪೌಡರ್ ಮಾಡಿಟ್ಕೊಂಡ ಮೆಣಸು ಮತ್ತು ಕೊತ್ತಂಬರಿಯ ಪೌಡರನ್ನು ಹಾಕ್ಕೊಳ್ತಾ ಇದ್ದೇನೆ. ಎಣ್ಣೆಯಲ್ಲಿ ಇದನ್ನು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಹುರ್ಕೊಳ್ಬೇಕು. ಒಳ್ಳೆ ಪರಿಮಳ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಎಣ್ಣೆಯಲ್ಲಿ ಹುರ್ಕೊಂಡ್ಮೇಲೆ ಇದಕ್ಕೆ ನಾವು ಮೊದಲೇ ಮ್ಯಾಶ್ ಮಾಡಿಟ್ಟ ಹೆಸರು ಬೇಳೆ ಉಂಟಲ್ಲ ಅದನ್ನು ಹಾಕ್ಕೊಳ್ಬೇಕು.
ಈ ಥರ ನಾನು ಇದಕ್ಕೆ ನಾನು ಈಗ ಹೆಸರು ಬೇಳೆಯನ್ನು ಹಾಕ್ಕೊಳ್ತೇನೆ. ಮತ್ತು ಇದನ್ನು ನಾವು ಮೆಣಸಿನೊಟ್ಟಿಗೆ ಮೆಣಸು ಮತ್ತು ಕೊತ್ತಂಬರಿ ಪೌಡ್ರ್ ಒಟ್ಟಿಗೆ ಚೆನ್ನಾಗಿ ಮಿಕ್ಸ್ ಆಗುವಾಗೆ ಕಲಸ್ಕೊಳ್ಬೇಕು. ಹೆಸರುಬೇಳೆ ಡ್ರೈ ಆಗಿ ಇರೋದ್ರಿಂದ ನಾವು ಇನ್ನೂ ತುಂಬ ಹೊತ್ತೆಲ್ಲ ಕಲಸ್ಕೊಳ್ಬೇಕಂತ ಇಲ್ಲ, ಖಾಲಿ ಚೆನ್ನಾಗಿ ಇದು ಮಿಕ್ಸ್ ಆಗುವವರೆಗೆ ಮಾತ್ರ ನಾವು ಕಲಸ್ಕೊಂಡ್ರೆ ಸಾಕು. ಇದು ಕರೆಕ್ಟಾಗಿ ಮಿಕ್ಸ್ ಆದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತೇನೆ. ನೀವು ಬೇಕಾದರೆ ಫಸ್ಟಿಗೆ ಅಂದರೆ ಹೆಸರುಬೇಳೆ ಹಾಕಿದ ಕೂಡಲೇ ಉಪ್ಪನ್ನು ಹಾಕ್ಕೊಳ್ಬೋದು, ಅಥವಾ ಆಮೇಲೆ ಬೇಕಾದರೂ ಹಾಕ್ಕೊಳ್ಬೋದು. ನಾನಿಲ್ಲಿ ಈಗ ನೋಡಿ ಸ್ವಲ್ಪ ಸರಿ ಮಿಕ್ಸ್ ಮಾಡಿದ ಮೇಲೆ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೇನೆ. ಈಗ ಉಪ್ಪು ಹಾಕೊಂಡ್ಮೇಲೆ ಇದನ್ನು ಇನ್ನೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೇನೆ. ನಮಗೆ ಮಿಕ್ಸ್ ಮಾಡ್ತಾ ಮಾಡ್ತಾ ತಳ ಬಿಡಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಉಪ್ಪಿನ ಜೊತೆ ನಾನಿಲ್ಲಿ ಸ್ವಲ್ಪ ಗರಂ ಮಸಾಲ ಪೌಡ್ರನ್ನು ಹಾಕ್ಕೊಂಡಿದ್ದೇನೆ ಮತ್ತು ಸ್ವಲ್ಪ ಹಳದಿ ಪೌಡ್ರನ್ನು ಹಾಕ್ಕೊಂಡಿದ್ದೇನೆ. ಕ್ಲಿಪ್ಪಿಂಗ್ ಮಿಸ್ ಆಗಿದೆ. ಹಳದಿ ಪೌಡ್ರ್ ಮತ್ತು ಗರಂ ಮಸಾಲ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ತಳ ಬಿಡಲಿಕ್ಕೆ ಸ್ಟಾರ್ಟ್ ಆಯ್ತಲ್ಲ, ಆಗ ನಾವು ಗ್ಯಾಸ್ ಆಫ್ ಮಾಡಿಕೊಂಡ್ರೆ ಆಯಿತು. ಅಷ್ಟೊತ್ತಿಗೆ ಇದು ತಣ್ಣಗಾಗುವಾಗ ಸ್ವಲ್ಪ ಗಟ್ಟಿ ಆಗ್ತದೆ. ನಮಗೆ ಉಂಡೆ ಕಟ್ ಉಂಡೆ ಮಾಡುವಷ್ಟು ಗಟ್ಟಿ ಆಗ್ತದೆ ಇದು. ನೋಡಿ, ಕರೆಕ್ಟಾಗಿ ಪರ್ಫೆಕ್ಟಾಗಿ ಆಗಿದೆ. ಹೆಸರು ಬೇಳೆಗಳ ಸಮೇತ ನೋಡಿ ಎಲ್ಲಿ ಸಹ ಗಂಟಿಲ್ಲ, ನೈಸಾಗಿ ಸಾಫ್ಟಾಗಿ ಆಗಿದೆ. ಇಲ್ಲಿ ನಾನು ಪೂರಿಗೆ ಉಂಡೆ ಮಾಡಿಟ್ಕೊಂಡಿದ್ದೆಲ್ಲ ಅದನ್ನೀಗ ಸಣ್ಣ ಸಣ್ಣ ಉಂಡೆಗಳಾಗಿ ಮಾಡ್ಕೊಳ್ತಾ ಇದ್ದೇನೆ. ನಾವು ಪೂರಿಗೆ ಎಷ್ಟು ಮಾಡ್ಕೊಳ್ತೇವೆ ಅಷ್ಟೇ ದೊಡ್ಡ ಉಂಡೆ ಮಾಡಿಕೊಂಡ್ರೆ ಸಾಕಾಗ್ತದೆ. ಈ ಥರ ಪೂರಿ ಹಿಟ್ಟಿನಿಂದ ಎಲ್ಲ ಉಂಡೆಗಳನ್ನು ಮಾಡಿಕೊಂಡು ಇದನ್ನು ಒಂದು ಸಲ ಹಿಟ್ಟಿಗೆ ಮುಳುಗಿಸಿ ತೆಳುವಾದ ಸಣ್ಣ ಪೂರಿಯನ್ನು ಲಟ್ಟಿಸ್ಕೊಳ್ತೇನೆ ಫಸ್ಟಿಗೆ. ನೀವು ಇದನ್ನು ಬೇಕಾದರೆ ಕೈಯಿಂದವೇ ಅಗಲ ಮಾಡ್ಕೊಳ್ಬೋದು, ಅಥವಾ ಈ ಥರ ಕೈಯಿಂದ ಈವನ್ ಆಗಿ ಆಗೋದಿಲ್ಲ ಅಂತೇಳಿದರೆ ಈ ಥರ ಲಟ್ಟಿಸ್ಕೊಳ್ಬೋದು. ಈಗ ನೋಡಿ, ಇಷ್ಟು ದೊಡ್ಡದು ಲಟ್ಟಿಸ್ಕೊಂಡ್ಮೇಲೆ ನಾವು ಹೆಸರುಬೇಳೆಯ ಮಿಶ್ರಣವನ್ನು ಮಾಡಿದ್ದೇವಲ್ಲ ಅದನ್ನು ತಗೊಳ್ತೇನೆ. ನೋಡಿ, ಒಂದು ಸ್ಪೂನಷ್ಟು ಮಿಶ್ರಣ ತಗೊಂಡ್ರೆ ಈಗ ನೋಡಿ ಉಂಡೆ ಕಟ್ಟಿಕೊಂಡ್ರೆ ಒಂದು ರವೆ ಉಂಡೆ ಎಲ್ಲ ಇರ್ತದಲ್ಲ, ಅಷ್ಟು ದೊಡ್ಡ ಉಂಡೆಯನ್ನು ತಗೊಂಡು ಸ್ವಲ್ಪ ಈ ಥರ ಪ್ರೆಸ್ ಮಾಡ್ಕೊಳ್ಬೇಕು. ಪ್ರೆಸ್ ಮಾಡಿ ಅದರ ಮಧ್ಯಕ್ಕೆ ಇಟ್ಟು ಈ ಥರ ಅದನ್ನು ಫೋಲ್ಡ್ ಮಾಡ್ಕೊಳ್ಬೇಕು. ನಾವು ಸೀರೆಗೆ ನೆರಿಗೆ ಎಲ್ಲ ಇಡ್ತೇವಲ್ಲ ಅದೇ ಥರ ಇದನ್ನು ನೆರಿಗೆ ಇಟ್ಕೊಂಡು ಈ ಥರ ಫೋಲ್ಡ್ ಮಾಡಿ ಪ್ರ ಸ್ವಲ್ಪ ಪ್ರೆಸ್ ಮಾಡಿ ಹಿಟ್ಟಿಗೆ ಮುಳುಗಿಸಿ ನಾವು ಪೂರಿಗೆಲ್ಲ ಲಟ್ಟಿಸ್ತೇವಲ್ಲ ಅದೇ ಥರ ಲಟ್ಟಿಸ್ಕೊಂಡ್ರೆ ಆಯಿತು. ನೆನಪಿಟ್ಕೊಳ್ಳಿ, ನೀವು ಫೋಲ್ಡ್ ಮಾಡುವಾಗ ಮಧ್ಯದಲ್ಲಿ ಓಪನ್ ಆಗಿರಬಾರ್ದು. ಓಪನ್ ಆದರೆ ಪೂರಿ ಕಾಯಿಸುವಾಗ ಎಣ್ಣೆಗೆಲ್ಲ ಅದರ ಒಳಗಿದು ಸ್ಟಫಿಂಗ್ ಎಲ್ಲ ಎಣ್ಣೆಗೆ ಹಿಡಿತದೆ. ಅದಕ್ಕೆ ಮಧ್ಯ ಕರೆಕ್ಟಾಗಿ ಪ್ರೆಸ್ ಮಾಡಿಕೊಂಡು ಓಪನ್ ಆಗದೇ ಇರುವಾಗೆ ನೋಡ್ಕೊಳ್ಬೇಕು.
ಹೀಗೆ ಅದೇ ಥರ ಇನ್ನೊಂದು ಪೂರಿಯನ್ನು ಮಾಡಿಕೊಳ್ತಾ ಇದ್ದೇನೆ. ಇದೇ ಥರ ಒಂದು ಉಂಡೆಯನ್ನು ತಗೊಂಡು ಈ ಥರ ಸ್ವಲ್ಪ ಪ್ರೆಸ್ ಮಾಡಿ ಈ ಪೂರಿಯ ಮಧ್ಯಕ್ಕಿಟ್ಟು ಇದನ್ನು ಈ ಥರ ನೆರಿಗೆ ಇಟ್ಕೊಳ್ತೇನೆ. ಮತ್ತು ಮಧ್ಯಕ್ಕೆ ಪ್ರೆಸ್ ಮಾಡಿ ಮತ್ತು ನಾವು ಹಿಟ್ಟಿಗೆ ಮುಳುಗಿಸ್ಕೊಂಡು ನಾರ್ಮಲಾಗಿ ನಾವು ಪೂರಿಗೆ ಹೇಗೆ ಲಟ್ಟಿಸ್ಕೊಳ್ತೇವೆ ಅದೇ ಥರ ಸ್ವಲ್ಪ ದಪ್ಪಗೆ ಲಟ್ಟಿಸ್ಕೊಂಡ್ರೆ ಆಯಿತು. ತುಂಬ ತೆಳುವಾಗಿ ಲಟ್ಟಿಸ್ಕೊಳ್ಳಿಕ್ಕಿಲ್ಲ, ಸ್ವಲ್ಪ ದಪ್ಪವಾಗಿ ಲಟ್ಟಿಸ್ಕೊಳ್ಬೇಕು ಇದಕ್ಕೆ. ನೋಡಿ, ಈ ಥರ ನಮಗೇನು ಅಂಟುಕೊಳ್ಳೋದಿಲ್ಲ, ಚೆನ್ನಾಗಿ ಆಗ್ತದೆ ಇದು. ಮತ್ತು ಒಳಗಡೆ ಸ್ಟಫಿಂಗು ಅಂಟ್ತದೆ ಅಥವಾ ಹೊರಗೆ ಬರ್ತದೆ ಅಂತ ಏನು ಹೆದರಿಕೆ ಬೇಡ. ಅದು ನಾವು ಪೂರಿಗೆ ಹೇಗೆ ಲಟ್ಟಿಸ್ತೀವಿ ಅಷ್ಟು ಹಾಗೆ ಸುಲಭವಾಗಿ ನಾವು ಇದನ್ನು ಲಟ್ಟಿಸ್ಬೋದು. ಮತ್ತು ದಪ್ಪ ನೋಡಿ, ತುಂಬ ತೆಳು ಮಾಡಬಾರ್ದು. ಇಷ್ಟು ದಪ್ಪ ನಾನು ಮಾಡಿದ್ದೇನೆಲ್ಲ ನೋಡಿ, ಇಷ್ಟು ದಪ್ಪ ಆದರೆ ಸಾಕು, ಇದಕ್ಕಿಂತ ತೆಳು ಮಾಡಲಿಕ್ಕೆ ಹೋಗಬೇಡಿ. ಇದು ಈ ಕನ್ಸಿಸ್ಟೆನ್ಸಿ ಪರ್ಫೆಕ್ಟ್ ಆಗಿದೆ. ಇದೇ ಥರ ನಾನು ಎಲ್ಲ ಪೂರಿಗಳನ್ನು ಲಟ್ಟಿಸಿಟ್ಕೊಳ್ತೇನೆ. ಲಟ್ಟಿಸಿಟ್ಕೊಂಡ್ರು ಹಾಗೆ ನೀವು ಒಂದು ಪ್ಲೇಟಲ್ಲಿ ಲಟ್ಟಿಸಿಟ್ಕೊಂಡ್ರೆ ಅದೇನು ಅಂಟುಕೊಳ್ಳೋದಿಲ್ಲ. ಈಗ ಇಲ್ಲಿ ಎಣ್ಣೆ ಬಿಸಿಯಾಗಿದೆ. ಬಿಸಿ ಎಣ್ಣೆಗೆ ಈ ಪೂರಿಯನ್ನು ಹಾಕಿ ಚೆನ್ನಾಗಿ ಎರಡು ಕಡೆ ಸಹ ಕಾಯಿಸ್ಕೊಳ್ತೇನೆ. ನೋಡಿ, ಎಣ್ಣೆಗೆ ಪೂರಿ ಹಾಕಿದ ಮೇಲೆ ಸ್ವಲ್ಪ ಈಚೆ ಸೈಡಿಂದ ನಾವು ಅದರ ಮೇಲ್ಗಡೆ ಎಣ್ಣೆಯನ್ನು ಈ ಥರ ಹಾರಿಸ್ಕೊಳ್ಬೇಕು. ಆಮೇಲೆ ಮೆಲ್ಲ ಪ್ರೆಸ್ ಮಾಡ್ಕೊಳ್ಬೇಕು ಅದನ್ನು. ಆಗ ಅದು ಚೆನ್ನಾಗಿ ಉಬ್ಬಿ ಬರ್ತದೆ. ಈ ಥರ ಲೈಟಾಗಿ ಅದನ್ನು ಪ್ರೆಸ್ ಮಾಡ್ಕೊಳ್ಳುವಾಗ ಉಬ್ಬಿ ಬರ್ತದೆ. ಮತ್ತು ಸ್ವಲ್ಪ ಗೋಲ್ಡನ್ ಕಲರ್ ಬರುವಾಗ, ಗೋಲ್ಡನ್ ಬ್ರೌನ್ ಕಲರ್ ಬರುವಾಗ ನಾವು ಇದನ್ನು ತೆಗೆದುಕೊಳ್ಬೇಕು. ನಿಮಗೆ ಇನ್ನೂ ಎಕ್ಸ್ಟ್ರಾ ಕ್ರಿಸ್ಪಿ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಸ್ವಲ್ಪ ಜಾಸ್ತಿ ಬ್ರೌನ್ ಆಗುವವರೆಗೆ ನೀವು ಫ್ರೈ ಮಾಡ್ಕೊಳ್ಬೋದು. ನಾನಿಲ್ಲಿ ಗೋಲ್ಡನ್ ಬ್ರೌನ್ ಆಗುವವರೆಗೆ ನಾನು ಇದನ್ನು ಫ್ರೈ ಮಾಡ್ಕೊಂಡಿದ್ದೇನೆ. ಮತ್ತು ಎಲ್ಲ ಪೂರಿಗಳು ಚೆನ್ನಾಗಿ ಉಬ್ಬಿ ಬರ್ತದೆ, ಯಾವುದು ಚಟ್ಟೆ ಆಗೋದಿಲ್ಲ. ನೋಡಿ, ಪೂರಿ ರೆಡಿಯಾಗಿದೆ. ಇದೇ ಥರ ನಾನು ಎಲ್ಲ ಪೂರಿಗಳನ್ನು ರೆಡಿ ಮಾಡ್ಕೊಳ್ತೇನೆ. ಒಂದು ಸಲ ನಾವು ಲಟ್ಟಿಸಿಟ್ಕೊಂಡ್ರೆ ಫಾಸ್ಟ್ ಫಾಸ್ಟಾಗಿ ಪೂರಿಯನ್ನು ನಾವು ಕಾಯಿಸ್ಕೊಳ್ಬೋದು. ಎರಡು ಕಡೆ ಚೆನ್ನಾಗಿ ತಿರುಗಿಸಿ ತಿರುಗಿಸಿ ನಾವು ಕಾಯಿಸ್ಕೊಂಡ್ರೆ ಆಯಿತು. ಈಗ ನೋಡಿ, ಇದು ರೆಡಿ ಆಯಿತು. ಮತ್ತು ಗ್ಯಾಸ್ ಹೈ ಫ್ಲೇಮಲ್ಲಿ ಇದ್ದರೆ ಬೇಗ ಪೂರಿ ಉಬ್ಬುತ್ತದೆ ಮತ್ತು ಚೆನ್ನಾಗಿ ಆಗ್ತದೆ. ನೋಡಿ, ಎಲ್ಲ ಪೂರಿಗಳು ಒಂದೇ ರೀತಿ ಉಬ್ಬಿದೆ ಮತ್ತು ತುಂಬ ಹೊತ್ತು ಆದರೂ ಸಹ ಅದೇ ಕ್ರಿಸ್ಪಿನೆಸ್ ಉಂಟು. ಮತ್ತು ಎಲ್ಲ ಉಬ್ ಉಬ್ಬಿಕೊಂಡೇ ಉಂಟು, ಯಾವುದು ಚಟ್ಟೆ ಆಗಲಿಲ್ಲ. ಹೊರಗಡೆ ಸ್ವಲ್ಪ ಕ್ರಿಸ್ಪಿಯಾಗಿ ಉಂಟು ಮತ್ತು ಒಳಗಡೆ ನಾವು ಮಾಡಿದ ಹೆಸರುಬೇಳೆ ಮಿಶ್ರಣ ಸಾಫ್ಟಾಗಿ ಉಂಟು. ಒಳಗಿನ ಮಿಶ್ರಣ ಅಂತೂ ತುಂಬ ಟೇಸ್ಟಿಯಾಗಿ ಉಂಟು. ನೀವು ಬೇಕಾದರೆ ಹಾಗೆ ತಿನ್ಬೋದು, ಇದಕ್ಕೆ ಚಟ್ನಿ ಬಾಜಿ ಏನು ಬೇಕಂತ ಇಲ್ಲ, ಹಾಗೆ ತಿನ್ಬೋದು, ಅಷ್ಟು ಟೇಸ್ಟಿಯಾಗಿರ್ತದೆ ಈ ರೆಸಿಪಿ. ನೀವು ಒಂದ್ಸಲ ಟ್ರೈ ಮಾಡಿ. ನನ್ನ ರೆಸಿಪೀಸ್ ಇಷ್ಟ ಆಗಿದ್ರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thanks for watching.